ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಬ್ಯೂಟಿಫುಲ್ ಆಗಿರುವಂತಹ ಹಾಗೆ ನೋಡಲಿಕ್ಕಂತೂ ತುಂಬ ಯೂನಿಕ್ ಆಗಿರುವಂತಹ ಡಿಸೈನ್ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ಒಮ್ಮೆ ಸಿಂಗಲ್ ಬ ಆರೇಳೆ ಏಳೆಳೆ ದಾರ ತೊಗೊಂಡಿದ್ದೀನಿ ನಾನು. ಏಳೆಳೆ ದಾರ ತೊಗೊಂಡು ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ನಾಟ್ ಹಾಕ್ಕೊಂಡಾದಮೇಲೆ ಬಟ್ಟೆಗೆ ಒಮ್ಮೆ ಸಿಂಗಲ್ krosha ಮಾಡಿಕೊಂಡು ಫೈವ್ ಚೈನ್ ಹಾಕ್ಕೊಳ್ತಾ ಇದ್ದೀನಿ. ಫೈವ್ ಚೈನ್ ಹಾಕ್ಕೊಂಡು ಎಲ್ಲಿ ಬರುತ್ತೋ ಅಲ್ಲಿಗೆ ಒಂದು ಸಿಂಗಲ್ krosha ಮಾಡ್ಕೊಳ್ಳೋಣ ಬಟ್ಟೆಗೆ. ನಂತರ ಈಗ ಫೋರ್ ಚೈನ್ ಹಾಕ್ಕೊಳ್ಳೋಣ. ಫೋರ್ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಫೈವ್ ಚೈನ್, ಫೋರ್ ಚೈನ್, ಮತ್ತು ಈಗ ಪುನಃ ಫೈವ್ ಚೈನ್. ಇಲ್ಲಿ ನೀವು ಫೈವ್ ಚೈನ್ ಆದರೂ ಹಾಕ್ಕೊಳ್ಳಿ, ಸಿಕ್ಸ್ ಚೈನ್ ಆದರೂ ಹಾಕ್ಕೊಳ್ಳಿ. ಇದು ಆರ್ಚ್ ವರ್ಕ್ ಮಾಡಲಿಕ್ಕೆ ಒಂದು ಟೂ ಚೈನ್ನಷ್ಟು ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳಿ. ತುಂಬ ಲೆಂತಿಯಾಗಿ ಲಾಕ್ ಮಾಡ್ಕೋಬೇಡಿ, ಒಂದು ಟೂ ಚೈನಷ್ಟು ಅಷ್ಟೇ ಗ್ಯಾಪಲ್ಲಿ ಲಾಕ್ ಮಾಡ್ಕೊಳ್ಳಿ. ಒಂದು ರೌಂಡು ಶೇಪಲ್ಲಿ ಆರ್ಚ್ ಬರುತ್ತೆ ನಮಗೆ ಕಂಪ್ಲೀಟ್ ಆದಮೇಲೆ. ನಂತರ ಈಗ again four chain, four chain ಹಾಕ್ಕೊಂಡು ಮತ್ತೆ ಲಾಕ್ ಮಾಡ್ಕೊಳ್ಳೋಣ. Five chain, four chain, five chain, four chain, five four five four, confuse ಆಗೋದೇನಿಲ್ಲ ನೋಡಿ. Five four five four. ಈಗ ಡಿಸೈನ್ನ ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿಕೊಂಡು ಫೋರ್ ಚೈನ್ ಹಾಕ್ಕೊಂಡ್ವಲ್ಲ, ಅದಕ್ಕೆ ಎರಡು ಸಿಂಗಲ್ krosha ಮಾಡ್ಕೊಳ್ಳೋಣ. Two times two times single krosha ಆದಮೇಲೆ ಈಗ ನೀಡಲ್ ಮೇಲೆ ಒಮ್ಮೆ ದಾರ ತಗೊಂಡು ಫೈವ್ ಚೈನ್ ಗ್ಯಾಪ್ ಇದೆಯಲ್ಲ, ಆ ಫೈವ್ ಚೈನ್ ಗ್ಯಾಪಿಗೆ ನೀಡಲ್ ಹಾಕಿ ದಾರ ತೊಗೊಬರೋಣ. ಈಗ ನೀಡಲ್ ಮೇಲೆ ಮೂರು ದಾರ ಆಗುತ್ತೆ, ಮೂರು ದಾರನು ಒಂದು ಮಾಡ್ಕೊಳ್ಳೋಣ, ಹಾಫ್ ಡಬಲ್ krosha. ಈಗೇನು ಈಗ ನೀಡಲ್ ಮೇಲೆ ಒಮ್ಮೆ ದಾರ ತೊಗೊಂಡು ಫೈವ್ ಚೈನ್ ಒಳಗಡೆ ನೀಡಲ್ ಹಾಕಿ ದಾರನ ತೊಗೊಬಂದು ನೀಡಲ್ ಮೇಲಿರೋ ಮೂರು ದಾರನೂ ಒಂದು ಮಾಡ್ಕೊಳ್ಳೋಣ.
ಈ ರೀತಿ ಡಬಲ್ ಕ್ರೋ ಹಾಫ್ ಡಬಲ್ krosha ಮಾಡ್ತಾ ಹೋಗೋಣ. ನಾನಿಲ್ಲಿ ಟೋಟಲಾಗಿ ಹನ್ನೆರಡು ಹಾಫ್ ಡಬಲ್ krosha ಮಾಡ್ಕೊಂಡಿದ್ದೀನಿ. ನೀವು ಕೌಂಟ್ ಮಾಡಿಕೊಂಡೇ ಮಾಡ್ಕೋಬೇಕು. ಹತ್ತು, ಹನ್ನೆರಡು, ಹದಿನಾಲ್ಕು ಆ ರೀತಿ ಮಾಡ್ಕೊಳ್ಳಿ ಸರಿ ಸಂಖ್ಯೆಯಲ್ಲಿ. ಯಾಕಂದರೆ ನೆಕ್ಸ್ಟು ಆರ್ಚು ವರ್ಕ್ ಮಾಡೋದ್ರಿಂದ ನಮಗೆ ಕರೆಕ್ಟಲ್ಲಿ ಬರಬೇಕು ಅಂದರೆ ಕೌಂಟ್ ಮಾಡಿಕೊಂಡೇ ಹಾಕ್ಕೋಬೇಕು. ನಾನಿಲ್ಲಿ ಹನ್ನೆರಡು ಡಬಲ್ krosha ಮಾಡ್ಕೊಂಡಿದ್ದೀನಿ, ಸಾರಿ ಹಾಫ್ ಡಬಲ್ krosha ಹನ್ನೆರಡು ಬಾರ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಇದು ತುಂಬ ಒತ್ತಾಗಿ ಬಂತು, ಫೈವ್ ಚೈನ್ ಗ್ಯಾಪ್ ಕಡಿಮೆ ಆಯಿತು ಅಂದರೆ ನೀವು ಸಿಕ್ಸ್ ಚೈನ್ ಕೂಡ ಹಾಕ್ಕೋಬೋದು. ಸಿಕ್ಸ್ ಚೈನ್ ಹಾಕ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಆರ್ಚು ದೊಡ್ಡದಾಗಿ ಬರುತ್ತೆ. ಸ್ವಲ್ಪ ಬ್ಯಾಕ್ ಸೈಡಿಗೆ ಪ್ರೆಸ್ ಮಾಡಿದರೆ ಹಿಂದಕ್ಕೆ ಬರುತ್ತೆ ಅದು. ನಾವೇನು ಹಾಫ್ ಡಬಲ್ krosha ಮಾಡ್ಕೊಂಡಿದ್ದೀವಿ ಅದು ಅವಾಗ ನಮಗೆ ಥ್ರೆಡ್ ಉಳಿಯುತ್ತಲ್ಲಿ ವರ್ಕ್ ಮಾಡಲಿಕ್ಕೆ. ಈ ರೀತಿ ಹನ್ನೆರಡು ಹಾಫ್ ಡಬಲ್ krosha ಆದಮೇಲೆ ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪಿಗೆ ಒಂದು ಸಿಂಗಲ್ krosha ಮಾಡ್ಕೊಳ್ಳೋಣ. ಮತ್ತು ಅದೇ ಗ್ಯಾಪ್ ಒಳಗಡೆ ಇನ್ನೊಂದು ಸಿಂಗಲ್ krosha ಮಾಡ್ಕೊಳ್ಳೋಣ. ನಂತರ ಫೋರ್ ಚೈನ್ದು ಲಾಕ್ ಇದೆಯಲ್ಲ ನೋಡಿ, ಆ ಲಾಕ್ ಮೇಲೆ ಕೂಡ ಒಂದು ಸಿಂಗಲ್ krosha ಮಾಡ್ಕೊಳ್ಳೋಣ. ಅಂದರೆ ಸಿಂಗಲ್ krosha ಇದೆಯಲ್ಲ, ಆ ಸಿಂಗಲ್ krosha ಮೇಲೆ ಸಿಂಗಲ್ krosha ಮಾಡ್ಕೊಳ್ಳೋಣ. ಮಾಡ್ಕೊಂಡಾಯಿತು. ಈಗ ಫ್ರಂಟಿಗೆ ಟರ್ನ್ ಮಾಡಿಕೊಂಡು ಡಿಸೈನ್ನ ನೀಡಲ್ ಮೇಲೊಮ್ಮೆ ದಾರ ತೊಗೊಂಡು ನಾವೇನೀಗ ಹಾಫ್ ಡಬಲ್ krosha ಮಾಡಿದ್ದೀವೋ ಅದು ಫಸ್ಟ್ ಹೋಲ್ ಗ್ಯಾಪಿಗೆ ಹಾಫ್ ಡಬಲ್ ಕ್ರೋಶೆಯ ಫಸ್ಟ್ ಹೋಲ್ ಗ್ಯಾಪಿಗೆ ನೀಡಲ್ ಹಾಕಿ ದಾರನ ತೊಗೊಬಂದು ನೀಡಲ್ ಮೇಲಿರೋ ದಾರನ ಎರಡನ್ನ ಒಂದು ಎರಡನ್ನ ಒಂದು ಎರಡು ಸಲ ಮಾಡ್ಕೊಳ್ಳಿ ಡಬಲ್ krosha. ಮತ್ತು ನೆಕ್ಸ್ಟ್ ಗ್ಯಾಪಲ್ಲೂ ಕೂಡ ಅದೇ ರೀತಿ ಮತ್ತೊಂದು ಡಬಲ್ krosha, ಎರಡು ಡಬಲ್ krosha ಆಯ್ತಲ್ಲ ಈಗ. ಈಗ ನಂತರ ತ್ರೀ ಚೈನ್ ಹಾಕ್ಕೊಳ್ಳೋಣ. One two three three chain ಹಾಕ್ಕೊಂಡಾದಮೇಲೆ ಎರಡು ಡಬಲ್ krosha ಹಾಕ್ಕೊಂಡ್ವಲ್ಲ, ಆ ಎರಡೂ ಡಬಲ್ krosha ಕೆಳಗಡೆಯಿಂದ ನೀಡಲ್ ಹಾಕಿ ದಾರ ತೊಗೊಬಂದು ಒಂದು ಸಿಂಗಲ್ krosha ಮಾಡ್ಕೊಳ್ಳೋಣ. ಎರಡು ಡಬಲ್ krosha ಸೇರಿಸಿ ಪೀಕೌಟ್ ಮಾಡ್ಕೋಬೇಕು. ಒಟ್ಟು ಹನ್ನೆರಡು ಹಾಫ್ ಡಬಲ್ krosha ಮಾಡ್ಕೊಂಡಿದ್ದೀವಲ್ಲ, ಎರಡು ಕಂಬಗಳಿಗೆ ಎರಡು ಗ್ಯಾಪಿಗೆ ಒಂದು ಎರಡು ಕಂಬ ಅಂತ ಒಂದು ಪೀಕಾಟು, ಎರಡು ಹೋಲ್ ಗ್ಯಾಪ್ಗೆ ಎರಡು ಕಂಬ ಒಂದು ಪೀಕಾಟು, ಆ ರೀತಿ ಬರಬೇಕು. ಒಟ್ಟು ಆರು ಕಂಬಗಳು ಬರ್ತವೆ, ಆರು ಪೀಕಾಟ್ ಬರ್ತವೆ, ಹನ್ನೆರಡು ಕಂಬಗಳು ಬರ್ತವೆ. ಅದೇ ರೀತಿ ಮಾಡ್ಕೊಳ್ತಾ ಹೋಗ್ಬೇಕು.
ಎರಡು ಡಬಲ್ krosha, ತ್ರೀ ಚೈನ್, ಒಂದು ಎರಡು ಡಬಲ್ krosha ಸೇರಿಸಿ ಒಂದು ಸಿಂಗಲ್ krosha ಅಂದರೆ ಒಂದು ಪೀಕಾಟು. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಎರಡು ಡಬಲ್ krosha, ಒಂದು ಪೀಕಾಟು, ಈ ರೀತಿ ಆರು ಡಿಸೈನ್ ಬರುತ್ತೆ ಟೋಟಲಾಗಿ. ನಾವು ಹನ್ನೆರಡು ಹಾಫ್ ಡಬಲ್ krosha ಮಾಡ್ಕೊಂಡಿದ್ದೀವಲ್ಲ, ಸೊ ಹಂಗಾಗಿ ಆರು ಕರೆಕ್ಟು ಡಿಸೈನ್ ಆಗಿ ಆರು ಡಿಸೈನ್ ಬರುತ್ತೆ ನಮಗೆ. ಫ್ಲವರ್ ಥರ ಕಾಣುತ್ತೆ ನೋಡಲಿಕ್ಕೆ, ಫ್ಲವರ್ ಬಡ್ ಬರುತ್ತಲ್ಲ ಮೊಗ್ಗು, ಆ ರೀತಿ ಕಾಣುತ್ತೆ, ಡಿಫ್ರೆಂಟ್ ಲುಕ್ ಕೊಡುತ್ತೆ. ಇದಕ್ಕೆ ಒಂದು ಸೆವೆನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ಬ್ರೈಡಲ್ ಡೈ ಡಿಸೈನ್ ಆಗಿ, ಸೆಮಿ bridal ಡಿಸೈನ್ ಆಗಿ, ಇದೇ ಆರ್ಚನ್ನು ಸ್ವಲ್ಪ ಚಿಕ್ಕದಾಗಿ ಮಾಡಿದರೆ ನಾರ್ಮಲ್ ಸ್ಯಾರಿಗೆ, ಕಾಟನ್ ಸ್ಯಾರಿಗೆ, ಮೈಸೂರು ಸಿಲ್ಕ್ ಸ್ಯಾರಿಗೆ ಕೂಡ ಹಾಕ್ಬೋದು. ಆ ರೀತಿ ಇದನ್ನು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಂಡು ಹಾಕ್ಕೋಬೋದು. ಡಿಸೈನ್ ಸೇಮ್ ಇರುತ್ತೆ, ಚಿಕ್ಕದು ದೊಡ್ಡದು ಮಾಡ್ಕೊಂಡು ಹಾಕ್ಕೋಬೋದು. ನೋಡಿ, ಎರಡು ಎರಡು ಹೋಲ್ ಗ್ಯಾಪಿಗೆ ಅಂದರೆ ಎರಡು ಹಾಫ್ ಡಬಲ್ kroshaಗೆ ಎರಡು ಡಬಲ್ krosha, ಒಂದು ಪೀಕಾಟು. ನೀಡಲ್ ಮೇಲೆ ದಾರ ತಗೊಳ್ಳಿ, ಹಾಫ್ ಡಬಲ್ krosha ಒಂದು ಗ್ಯಾಪಲ್ಲಿ ನೀಡಲ್ ಹಾಕಿ ದಾರನ ತೊಗೊಬಂದು ಒಂದು ಡಬಲ್ krosha ಮಾಡ್ಕೊಂಡಾಯಿತು. ನಂತರ ನೆಕ್ಸ್ಟು ಇನ್ನೊಂದು ಗ್ಯಾಪಲ್ಲೂ ಕೂಡ ಅದೇ ರೀತಿ ಒಂದು ಡಬಲ್ krosha ಮಾಡ್ಕೋಬೇಕು. ಡಬಲ್ krosha ಮಾಡ್ಕೋವಾಗ ನೀವು ತುಂಬ ಶಾರ್ಟಾಗಿ ಮಾಡ್ಕೊಳ್ಳೋದು ಬೇಡ, ತುಂಬ ಲೆಂತಿಯಾಗೂ ಮಾಡ್ಕೊಳ್ಳೋದು ಬೇಡ, ಒಂದು ಮೀಡಿಯಮಾಗಿ ಮಾಡ್ಕೊಳ್ಳಿ, ಡಿಸೈನ್ ನೀಟಾಗಿ ಕಾಣುತ್ತೆ ಅವಾಗ. ನೋಡಿ, ಈಗ ಆರು ಐದಾಗಿದೆ. ಈಗ ಆರನೇದು ಒಂದು ಡಬಲ್ krosha, ನೆಕ್ಸ್ಟು ಇನ್ನೊಂದು ಡಬಲ್ krosha, ತ್ರೀ ಚೈನ್, ಆ ಎರಡು ಡಬಲ್ krosha ಸೇರಿ ಒಂದು ಸಿಂಗಲ್ krosha. ನೋಡಿ, ಈ ರೀತಿ ಬರುತ್ತೆ ಡಿಸೈನ್. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂದರೆ ತುಂಬ ಚೆನ್ನಾಗಿದೆ. ನಾರ್ಮಲ್ ಆರ್ಚ್ಗಿಂತ ತುಂಬ ಡಿಫ್ರೆಂಟ್ ಲುಕ್ ಕೊಡುತ್ತೆ. ನೋಡಿ, ಈ ರೀತಿ ಬಂದಿದೆ. ಈಗ ನೆಕ್ಸ್ಟು ಬ್ಯಾಕ್ ಡಿಸೈನ್ನ ಬ್ಯಾಕ್ ನಾವು ಫೋರ್ ಚೈನ್ದು ಲಾಕ್ ಇದೆಯಲ್ಲ, ಅಂದರೆ ಸಿಂಗಲ್ krosha ಇದೆಯಲ್ಲ, ಆ ಸಿಂಗಲ್ krosha ಒಳಗಡೆ ನೀಡಲ್ ಹಾಕಿ ಈ ರೀತಿ ನೋಡಿ, ಈ ರೀತಿ ನೀಡಲ್ ಹಾಕಿ ಒಂದು ಮತ್ತೊಂದು ಸಿಂಗಲ್ krosha ಮಾಡ್ಕೊಳ್ಳೋಣ.
ಅಲ್ಲಿಗೆ ಒಂದು ಡಿಸೈನು ಕಂಪ್ಲೀಟ್ ಆಗುತ್ತೆ. ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು. ನೆಕ್ಸ್ಟ್ ಫೈವ್ ಚೈನ್ ಹಾಕ್ಕೊಳ್ಳೋಣ. ಈ ಫೈವ್ ಚೈನ್ ಗ್ಯಾಪಲ್ಲಿ ನಾವು ಕುಚ್ಚು ಹಾಕ್ಕೊಳ್ಳೋಣ. ಫೈವ್ ಚೈನ್ ಹಾಕ್ಕೊಂಡು ಬಟ್ಟೆಗೊಮ್ಮೆ ಲಾಕ್ ಮಾಡಿಕೊಂಡು ಸಾರಿ ನಂತರ ಫೋರ್ ಚೈನ್ ಹಾಕ್ಕೊಳ್ಳೋಣ. ಫೈವ್ ಚೈನ್ ಆತಲ್ಲ, ಇದು ಕುಚ್ಚು ಹಾಕ್ಲಿಕ್ಕೆ. ನೆಕ್ಸ್ಟ್ ಫೋರ್ ಚೈನ್ ಲಾಕು, ಒಂದು ಸಿಂಗಲ್ krosha. ಏನೀಗ five chain, five chain, four chain, five chain ಮತ್ತು ಫೋರ್ ಚೈನ್. ಒಂದು ಡಿಸೈನ್ಗೆ ಬೇಸಾಗಿ ನಾವು ಇಷ್ಟು ಚೈನ ಹಾಕ್ಕೋಬೇಕು. ಈಗ ಫೈವ್ ಚೈನ್ ಹಾಕ್ಕೊಂಡು ಒಂದು ಟೂ ಚೈನ್ನಷ್ಟು ಗ್ಯಾಪಲ್ಲಿ ಸಿಂಗಲ್ krosha ಮಾಡ್ಕೊಳ್ಳೋಣ. ನಂತರ ಮತ್ತೆ ಫೋರ್ ಚೈನ್ ಹಾಕ್ಕೊಳ್ಳೋಣ. ನೋಡಿ, ನಾವು ಆರ್ಚನ್ನು ಚಿಕ್ಕದ ಈಗೇನು ಫೈವ್ ಚೈನ್ ಹಾಕ್ಕೊಂಡು ಅದನ್ನು ಹತ್ರದಲ್ಲಿ ಹಾಕ್ಕೊಂಡ್ರೆ ನೀಟಾಗಿ ಡಿಸೈನ್ ಬಂದಿದೆ ನೋಡಿ. ಅದೊಂದು ಸ್ಮಾಲಾಗಿ ಆರ್ಚ್ ಬರುತ್ತಲ್ಲ ರೌಂಡ್ ಶೇಪಲ್ಲಿ, ಅದು ನೀಟಾಗಿ ಕಾಣುತ್ತೆ. ನೆಕ್ಸ್ಟ್ ಫೋರ್ ಚೈನ್, ಒಂದು ಸಿಂಗಲ್ krosha. ಈಗ ಡಿಸೈನ್ನ ಬ್ಯಾಕ್ ಸೈಡಿಗೆ ಟರ್ನ್ ಮಾಡಿಕೊಂಡು ಆ ಫೋರ್ ಚೈನ್ ಗ್ಯಾಪ್ ಒಳಗಡೆ ಒಂದು ಸಿಂಗಲ್ krosha ಮತ್ತು ಇನ್ನೊಂದು ಸಿಂಗಲ್ krosha, ಒಟ್ಟು ಎರಡು ಸಿಂಗಲ್ krosha. ನಂತರ ನೀಡಲ್ ಮೇಲೆ ದಾರ ತಗೊಂಡು ಫೈವ್ ಚೈನ್ ಒಳಗಡೆ ನೀಡಲಾಗಿ ದಾರ ತಗೊಬಂದು ನೀಡಲ್ ಮೇಲಿರೋ ಮೂರು ದಾರನೂ ಒಂದು ಮಾಡ್ಕೊಳ್ಳೋಣ. ಇದೇ ರೀತಿ ನಾನು ಹನ್ನೆರಡು ಹಾಫ್ ಡಬಲ್ krosha ಮಾಡ್ಕೊಂಡಿದ್ದೀನಿ. ಈಗ ಹನ್ನೆರಡು ಹಾಫ್ ಡಬಲ್ krosha ಆದಮೇಲೆ ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪ್ ಒಳಗಡೆ ಎರಡು ಸಿಂಗಲ್ krosha, ನಂತರ ಫೋರ್ ಚೈನ್ದು ಸಿಂಗಲ್ ಲಾಕ್ ಇದೆಯಲ್ಲ, ಅಂದರೆ ಸಿಂಗಲ್ krosha ಇದೆಯಲ್ಲ, ಆ ಸಿಂಗಲ್ krosha ಮೇಲೆ ಮತ್ತೆ ಒಂದು ಸಿಂಗಲ್ krosha. ಈಗ ಡಿಸೈನ್ನ ಮತ್ತೆ ಫ್ರಂಟಿಗೆ ತೊಗೊಂಡು ನೀಡಲ್ ಮೇಲೆ ಒಮ್ಮೆ ದಾರ ತೊಗೊಂಡು ಹಾಫ್ ಡಬಲ್ ಕ್ರೋಶೆಯ ಫಸ್ಟ್ ಗ್ಯಾಪಿಗೆ, ಹೋಲ್ ಗ್ಯಾಪ್ಗೆ ನೀಡಲ್ ಹಾಕಿ ದಾರನ ತೊಗೊಬಂದು ಡಬಲ್ krosha ಮಾಡ್ಕೊಳ್ಳಿ. ನಂತರ ಅದೇ ರೀತಿ ನೆಕ್ಸ್ಟ್ ಗ್ಯಾಪಿಗೂ ಕೂಡ ಇನ್ನೊಂದು ಡಬಲ್ krosha, ಪ್ರತಿಯೊಂದು ಗ್ಯಾಪಿಗೂ ಒಂದೊಂದು ಡಬಲ್ krosha ಮಾಡಿಕೊಂಡು ಎರಡು ಡಬಲ್ krosha ಸೇರಿಸಿ ಒಂದು ಪೀಕಾಟ್ ಮಾಡ್ಕೋಬೇಕು.
ಸಾರಿ, ಎರಡು ಡಬಲ್ krosha ಸೇರಿಸಿ ಒಂದು ಸಿಂಗಲ್ krosha. ಈ ರೀತಿ ನಾನು ಆರು ಪೀಕಾಟ್ನ ಕಂಪ್ಲೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿದೆ ಡಿಸೈನು. ಈಗ ಫೋರ್ ಚೈನ್ದು ಲಾಕ್ ಇದೆಯಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳೋಣ. ನಾವು ಹಾಫ್ ಡಬಲ್ krosha ಮಾಡ್ತೀವಲ್ಲ, ಅದು ಹಾಫ್ ಡಬಲ್ krosha, ಒಂದು ಡಬಲ್ krosha ಜಾ ಹಾಫ್ ಡಬಲ್ krosha ಜಾಸ್ತಿ ಆದರೂ ಡಿಸೈನು ಲುಕ್ಕಾಗಿ ಕಾಣಲ್ಲ, ಕಡಿಮೆ ಆದರೂ ಲುಕ್ಕಾಗಿ ಕಾಣಲ್ಲ. ಎಕ್ಸಾಕ್ಟಾಗಿ ನಾವು ಹನ್ನೆರಡು, ಹತ್ತು, ಹದಿನಾಲ್ಕು ಈ ರೀತಿ ಮಾಡ್ಕೋಬೇಕು. ಹತ್ತು ಮಾಡಿಕೊಂಡ್ರೆ ಐದು ಡಿಸೈನ್ ಬರುತ್ತೆ, ಹನ್ನೆರಡು ಮಾಡಿಕೊಂಡ್ರೆ ಈ ರೀತಿ ಆರು ಬರುತ್ತೆ ಪೆಟಲ್ಸು. ನೋಡಿ, ಈ ರೀತಿ ಮಾಡಿಕೊಂಡು ಕಂಪ್ಲೀಟಾಗಿ ಮಾಡಿದ್ದೀನಿ. ಇದಕ್ಕೆ ಕುಚ್ಚು ಹಾಕಿದರೆ ಯಾವ ರೀತಿ ಕಾಣುತ್ತೆ ಅಂತ ನೋಡಿ, ಈ ರೀತಿ ಕಾಣುತ್ತೆ. ಜಸ್ಟ್ ನಾನು ಕುಚ್ಚನ್ನು ರೆಡಿ ಇರೋದನ್ನು ಹಾಗೆ ಇಟ್ಟು ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಕಾಣುತ್ತೆ ಅಂತ. ರೆಡಿ ಕುಚ್ಚನ್ನು ಹಾಗೆ ಅದ್ರ ಮೇಲೆ ಇಟ್ಟು ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye.